ಮಗ ಹೆಂಗ್ನೆ ಹುಡುಗ ಇಷ್ಟ ಆಯ್ತಾ? ಅಕ್ಕ ನಿನ್ಗೆ ಹೆಂಗ ಅನ್ಸ್ತು? ಅಯ್ಯೋ ಪರವಾಗಿಲ್ಲ ಅಕ್ಕ, ಸುಮ್ಕಿರೋ, ಏನಾಗಿದೆ ಗಂಡು ಚೆನ್ನಾಗವನೇ. ಆದ್ರೆ ಯಾಕೋ ನಾವೇ ಒಂದು ಕೇಳಿದ್ರೆ ಅದೇ ಒಂದು ಮಾತಾಡ್ತಿತ್ತಲ್ವಾ ಅಕ್ಕ, ನಿನ್ ಕಿವಿ ಗಿವಿ ಕೇಳಕ್ಕಿಲ್ವಾ? ಅಯ್ಯೋ ಅದೇನೋ ಕಾಣೆ ಕಣ್ ಮಗ. ಗಂಡು ಹೆಂಗನ್ಸ್ತು? ನನ್ಗೇನವ, ನೀವೇ ಹಂಗೆ ಹೇಳ್ತೀರ ಹಂಗೆ ಹಂಗಂದ್ರೆ ಅದದ ನೀನ್ ತಾನೇ ಮದ್ವೆಗೆ ಬಾಟ ಮಾಡ್ಬೇಕಾಗಿರೋಳು. ಇಷ್ಟ ಆಗಿದ್ರೆ ಇಷ್ಟ ಅನು, ಇಲ್ಲಾಂದ್ರೆ ಇಲ್ಲ ಅನು. ನೀವು ಯಾರಿಗೆ ತೋರಿಸ್ತೀರಿ ಅವ್ರ ಮದ್ವೆಗೆ ಹೋಯ್ತೀನಿ ನಾನು, ಅವರೇ ಬೇಕು ಇವರೇ ಬೇಕು ಅಂತ ನಾನು ಕೇಳಕ್ಕಿಲ್ಲ. ನಿಮ್ಮ ಅಪ್ಪ ಎಲ್ಲಿ ಹೋಯ್ತು? ಬರ್ನೇ ಇಲ್ವಲ್ಲ ಇನ್ನುವೇ?
ಓ ಏನ್ಲೇ, ಏನು ಅಪ್ಪನ ಕೇಳ್ತಾ ಇದೆಯಲ್ಲ?
ಪಂಡಿತರು ಏನು ಹೆಣ್ಣು ಇಲ್ಲ, ಹುಡುಗ ಯಾಕೋ ಪೆಟ್ ಪೆಟ್ನಾಗ ಆಡ್ತಾನೆ ಅಂದ್ರುವೆ. ನೀವು ನೋಡಿದ್ರೆ ನೀವು ಏನು ಮಾತಾಡ್ಲಿಲ್ಲ ಅವತ್ತು, ಏನು ಮಾತಾಡ್ಕತ್ತಿದ್ರಿ ಇಬ್ರುವೆ? ನಾನು ಬಂದ ತಕ್ಷಣ ಸುಮ್ಮನಾಗ್ಬಿಟ್ರಲ್ಲ.
ಏನು ಮಾತಾಡ್ಕತ್ತಿದೋ? ಸುಮ್ಮನೆ ಇಲ್ದವ್ದು ಕಲಿ ಪಿಲಿ ಉಡ್ಸೋದ್ರಲ್ಲಿ ಮಾತ್ರ ನೀನು ಎತ್ತಿದ ಕೈ ಮಾತ್ರ ಸುಮ್ಮನೆ ಇರಬೇಕು, ಬಾಯಿ ಮುಚ್ಕೊಂಡು. ಏನು ನಮ್ಗೆ ಗೊತ್ತಿಲ್ಲ ಹಂಗಾರೆ ಏನು ಮಾಡಬೇಕು ಏನು ಬಿಡ್ಬೇಕು ಅಂತ ಇವಳ ಕೈಲಿ ಹೇಳ್ಸ್ಕೋಬೇಕು ನಾವು.
ಸರಿ ಅದಕ್ಕೆ ಕೆಣ ಮಾಡ್ಕೊಂಡಿದ್ರಿ ಸುಮ್ಕಿರಿ. ಅಲ್ಲ ಹುಡುಗ ನಾವೊಂದು ಕೇಳಿದ್ರೆ ಅದೊಂದು ಹೇಳ್ತಿದ್ರ ಅತ್ತಂಗ ಅಂತವಳೆ ಕಣ್ ಸುಮ್ಕಿರಿ.
ಓ ಇನ್ನೇನು ಎಲ್ಲ ಚಾಟ್ ಚುಟ್ಟಿಯಾಗಿದ್ದಾರೆ, ಒಬ್ಬರು ಒಂದೊಂಥರ ಮೆತ್ಕಿರ್ತಾರೆ. ಓ ಏನು 40 ಎಕರೆ 40 ಎಕರೆ 50 ಎಕರೆ ಜಮೀನು ಬೇಕಾದಾಗ ಮನೆ ಮಠ ಎಲ್ಲ ಇದ್ದಂತಲ್ಲ, ಒಂಚೂರು ಗಂಡು ಒಂಚೂರು ಪೆದ್ದ ಬಿಡ್ತಾನೆ ಏನಂತೆ.
ನೀವು ಸರಿಯಾಗಿ ಮಾತಾಡ್ತಿದ್ದೀರಿ, ಪೆದ್ದನ್ ಕಟ್ಟಿರ.
ಏನು ಬುದ್ಧಿವಂತರುಗಳು ಏನು ಎತ್ತಿ ಮಕ್ಳು ಹೊಸಿ ಚೆನ್ನಾಗಿ ಸಾಕ್ತಾ ಇಲ್ಲ ಬಿಡು, ಸುಮ್ ಕೂತ್ಕೋ. ಅವ ಅಮ್ಮನ್ ನೋಡ್ರೆ ಗೊತ್ತಾಗಿಲ್ವ ಎಷ್ಟು ಒಳ್ಳೇದು ಅಂತ. ಇಬ್ರು ಅಕ್ಕಂಗಿರು ತೂಗ್ ಬಿಟ್ಟಂಗವ್ರೆ. ನಮ್ಮ ಮನೆಗೆ ಬೇರೆದಾಗಿದ್ರೆ ಅಷ್ಟು ದೊಡ್ಡ ಶ್ರೀಮಂತಕ್ಕೆ ಇಟ್ಕೊಂಡು ಈಚೆಲ್ ಕೂತ್ಕೊಂಡು ಹೆಣ್ಣು ನೋಡ್ಕೊ ಬೈತಿದ್ರ? ಎಷ್ಟು ಚೆಂದಾಗಿ ಎಷ್ಟು ಒಳ್ಳೆ ಜನ ಕಾಣ್ತಾರೆ ಅಂತೆ ಮನೆಗೆ ಹೆಣ್ಣು ಕೊಡೋಕೆ ಪುಣ್ಯ ಮಾಡಿರ್ಬೇಕು. ಸುಮ್ ಬಾಯಿ ಮುಚ್ಕೊಂಡು ಇರೋದು ಕಲೀರಿ.
ಅದ್ರಲ್ಲಿ ಎರಡು ಮಾತಿಲ್ಲ ಪಾಪ, ದುರಂಕಾರ ಅಹಂಕಾರ ಅನ್ನೋದಿಲ್ಲ ಪಾಪ. ಹುಡ್ಗಂದ್ಯಾಕೋ ಅನುಮಾನ ನಮ್ಗೆ.
ನಾವು ಹೇಳೋದೊಂದು ಹುಡುಗನ್ ಕಟ್ಕೊಂಡು ಏನು ಸರಿಯಾ, ಮನೆ ಕಡೆ ಚೆನ್ನಾಗವ್ರೆ, ಸುಮ್ಕಿರಿ ನೀವು. ಅಷ್ಟು ಬದುಕಟ ಬಾಟ ಇರೋರು ನಾವು ನಿಜಕ್ಕೂ ಮಾಡೋಕ್ಕಾಯ್ತಿತ್ತಾ? ಏನು ಮಗ ಹೆಂಗ್ ಮಗ?
ನೀವು ಹೆಂಗೆ ಹೇಳ್ತೀಯ ಹಂಗೆ ಕಣಪ್ಪ. ಅವಳ್ದೇನು ಅವಳು ನೀನು ಹೆಂಗೆ ಹೇಳ್ತೀಯ ಹಂಗೆ ಅಂತಾಳೆ. ನಮಗೆ ತಗೊಂಡೋಗ್ಬಿಟ್ಟು ಬಾವಿಗೆ ತಕ್ಕಂಗೆ ಮಾಡ್ಬೇಕಲ್ಲ ನನ್ನ ಮಗಳನ್ನ ಅಂತ.
ಹಂಗಾರೆ ನನಗೆ ತಿಳುವಳಿಕೆ ಇಲ್ವಾ? ಸುಮ್ ಕೂತ್ಕೋ, ಆಸ್ತಿ ಬದುಕಟ ಬೇಕಾದಂಗದೆ. ಅಷ್ಟು ಚೆನ್ನಾಗಿರೋರು ಇನ್ನು ಬಂದರೋ ಇಲ್ವೋ ನನ್ನ ಮಗಳು ನೋಡಕ್ಕೆ?
ಅದಕ್ಕೆ ಬರೋಕಿಲ್ಲ ನನ್ನ ಮಗಳು ನೋಡಕ್ಕೆ. ಏನು ಕಮ್ಮಿ ಆಗಿದ್ದದು, ಏನು ಕಮ್ಮಿ ಆಗಿದ್ದದು ಹೇಳಿ? ಅಂದ ಚಂದ ಕಮ್ಮಿ ಆಗಿದ್ದದು, ಏನು ಕಮ್ಮಿ ಆಗಿದ್ದದು?
ಏನು ಅಂದ ಚಂದ ತಗೊಂಡೆ ತೀರ್ಕೊಂಡು ಕುಡ್ದಾರ? ಸುಮ್ ಕೂತ್ಕೋ, ಹಾಡುವೆ ನೀನು ಅವತಾರವ.
ಅಯ್ಯೋ ಏನಾರು ಮಾಡ್ಕೋಗಿ, ನಾನು ಮಾತೋದ್ರೆ ಆಯ್ಕಿಲ್ಲ ನಿಮಗೆ. ಸುನಂದಕ್ಕ ಬಾ, ಇದಕ್ಕೆ ಬಾಕ.
ಹುಡುಗ ಪರವಾಗಿಲ್ವಕ್ಕ ಸುನಂದಕ್ಕ ನೋಡ್ದ?
ಹ್ಞೂ ಪರವಾಗಿಲ್ಲ ಕಣಪ್ಪ, ಪರವಾಗಿಲ್ಲ ಸುಮ್ಕಿರು. ಏನಾಗಿದೆ ಗಂಡು ಚೆನ್ನಾಗ್ಯದಲ್ಲ.
ಅದಕ್ಕೆ ಯಾಕಂತ ಸುನಂದಕ್ಕ ನಾನು ಕೇಳಕ್ಕ ಕೊಂಡಿದ್ರು ಅವತ್ತೇ ಅಂದ್ರು ಹುಡುಗ ಒಂಚೂರು ಮಂದ ಒಂಚೂರು ಪೆಪ್ಪೆದ್ಗ ಆಡ್ತಾನೆ ಅಂತ. ಆಡ್ಲಿ ಬಿಡು, ಮುದ್ದು ಮುದ್ದಾಗಿ ಸಾಕಿರ್ತಾರೆ. ಈಗ ಬೇಕಾದಂಗೆ ಬದುಕಟ ಬಾಳಾಟ ಎಲ್ಲ ಅದೇ. ಈಗ ದೊಡ್ಡ ಶ್ರೀಮಂತರ ಮಕ್ಳು ಅಂದ್ರೆ ಇನ್ನೆಂಗಿದ್ದಾವೆ, ಚಾಟ್ ಚುಟ್ಟಿಯಾಗಿದ್ದಾವ, ಅಚ್ಚುಕಟ್ಟಾಗಿ ಬೆಳೆಸಿರ್ತಾರೆ. ಅದಕ್ಕೆ ಹಂಗೆ ಒಂಚೂರು ಮಂದಾಗಿರ್ಬೋದು. ಈಗ ಇನ್ನೇನು ಮಾಡೋಕ್ಕಾದದು? ಅಷ್ಟು ಜೋರಾಗಿರೋ ನಾವು ಕೊಡೋಕ್ಕಾಗದ? ಅದಲ್ದಾನೆ ಇವಳಿಗೆ ಈಗ 18 ವರ್ಷ ಹಾಕಾಯ್ತದೆ, ಇನ್ನೊಂದು ವರ್ಷ ಆದರೆ ನಿಮಗೆ ಗೊತ್ತು ನಮ್ಮ ಊರ ಪರಿಸ್ಥಿತಿ ಹೆಂಗೆ ಅಂದ್ಬಿಟ್ಟು.
ರಾಮಣ್ಣ ನಾನು ಹೇಳ್ತೀನಿ ಕೇಳು, ಮೊದಲು ನೀನು ಮದುವೆ ಮಾಡಕ್ ಕಲಿ, ಯಾರ ಮಾತು ಕೇಳಬೇಡ. ಯಾಕೆ ಅಂದರೆ ಪಟೇಲ ಅಪ್ಪನಿಗೆ ನಿನ್ನ ಮಗಳ ಮೇಲೆ ಕಣ್ಣು ಬಿದ್ದುಬಿಟ್ಟದೆ. ಅದ್ರ ಜೊತೆಗೆ ಈ ನನ್ನ ಮಗ ನನ್ನ ಗಂಡವನಲ್ಲ, ಅವ್ನ ಬಾಯಲ್ಲಿ ಮುನ್ನಾಕ ಅವ್ನು ಬರ್ಬರ್ ಬಂದು ಚಾಪೆ ಸುತ್ಕೊಂಡು ಹೋಗ. ಆ ನನ್ನ ಮಗ ಅದ್ಗೆ ಟೋಕ್ ಕುಂತಾನೆ ಅವ್ನ ಜೊತೆ ಸೇರ್ಕೊಂಡು. ಅವ್ನು ಹೇಳಿದ ಕೆಲಸವ ಏನಾರೇ ಮಾಡಲಿ, ಒಳ್ಳೇದು ಕೆಟ್ಟದು ಅಂತ ಏನು ನೋಡಕ್ಕಿಲ್ಲ ಕಣ್ರಮಣ, ಏನು ನೋಡಕ್ಕಿಲ್ಲ, ಎಲ್ಲನೂ ಮಾಡೋದು. ಅವ್ನು ಹೇಳಿದ್ದೆಲ್ಲನೂ ಮಾಡಿ ಮಾಡಿ ಇವತ್ತು ನಮ್ಮ ಮನೇಲಿ ತೊಡ್ಸ್ತಾ ಕುಂತವನೆ. ಯಾವ ಹೆಣ್ಮಕ್ಳು ಕಣ್ಣೀರ್ ಹಾಕವೋ ಏನೋ. ಈ ನನ್ನ ಮಗನ ಜ್ಞಾನ ಬೇಡ ನನ್ನ ಗಂಡನ್ಗೆ, ಮನಾಳ್ ನನ್ನ ಮಗ. ಆಮೇಲೆ ನಮ್ಮ ಹೆಣ್ಣನ ಮೇಲೆ ಲಕ್ಷ್ಮಿ ಮೇಲೆ ಇವಳ ಮೇಲೆ ಕಣ್ಣು ಬಿದ್ದುಬಿಟ್ಟದೆ ನನ್ನ ಮಗಂದು. ಹೆಂಗಾರೆ ಮಾಡಿ ಮದುವೆ ತಪ್ಪಿಸ್ಬೇಕು ಅಂತ ಬಾಳ ನೋಡ್ತಾವ್ ನೋಡು. ಏನಕ್ಕ ಹಿಂಗಂತೀಯೇ? ನಾನೇ ಯಾಕಕ್ಕ ಸುಳ್ಳು ಹೇಳನೆ? ನಿಜವಾಗ್ಲೂ ಹೇಳ್ತಾವ್ನಿ ಕೇಳು. ಇಷ್ಟು ಪದ್ಧತಿ ಅದಲ್ಲವ ನಮ್ಮ ಊರಲ್ಲಿ 19 ವರ್ಷ ಆದ ತಕ್ಷಣ ದೇವದಾಸಿ ಮಾಡೋದು. ಆ ಪದ್ಧತಿಗೆ ಹೆಂಗಾರೆ ಮಾಡಿ ಇವಳನ್ನ ತಳ್ಳಬೇಕು ಅಂತ ಬಾಳ ಪ್ರಯತ್ನ ಮಾಡ್ತಾವನೆ ಪಟೇಲಪ್ಪ, ತಿಳ್ಕೊಬಿಡಿ. ಆದಷ್ಟು ಬಿರ್ನೆ ಹೆಣ್ಣಿಗೆ ಮದುವೆ ಮಾಡಿ ಕಳ್ಸಿದ್ರೆ ಅವಳು ಬಾಳ್ಮೆ ಉಳ್ಕೊಂಡಂಗೆ ಅವಳ ಜೀವನ. ನೀವೇ ನಿಮ್ಮ ಕೈಯಾರ ಹಾಳು ಮಾಡ್ತೀರಿ. ಅದು ಸರಿಲ್ಲ ಇದು ಸರಿ ಅನ್ಕ ಕೂತ್ಕೊಂಡ್ರೆ ಮಾತ್ರ ನಿಜಕ್ಕೂ ಅದ್ಗೆಟ್ ಹೋಯ್ತಿದ್ದೀರಿ ಕನಕ. ಏನಕ್ಕ ಹಿಂಗಂತೀಯೇ? ನಮ್ಮನೆ ಸುದ್ದಿಗೆ ಅವ್ನು ಬೋದ್ರ ಬಿಟ್ಟನ್ ಪಟೇಲಪ್ಪನ್ ಯಾಕಡ ತಕೊಂಡ್ಬಿಡ್ತೀನಿ. ಓ.
ಹುಡ್ಗೊಂಥರ ತಲೆ ತಿರುಗು ಊರಿಗೆ ಮಾಡ್ಕೊಂಡ್ಸೋನೆ ಕಾನೂನ, ಇನ್ನು ನಮಗ್ ಬೇರೆ ಪೆಸಲಾಗ. ಸುಮ್ ಕೂತ್ಕೊ ನೀನು.
ಅಕ್ಕ, ಈ ಅಣ್ಣ ಹೇಳ್ತಿರೋದು ನಿಜವೇ? ಏನ್ ನಿಜವಾಕ? ಏನ್ ನಿಜ? ಅಯ್ಯೋ, ನಿನ್ ಬಾಯಲ್ಲಿಟ್ಟಾಕ ಇವತ್ತು ಸರಿಯಾಗಿ ಆಗೋಗೋದಕ್ಕಂತ ಹೋಗು, ನಾನು ಹೋಗ್ಲಿಲ್ಲ ಅಂದಿದ್ರೆ. ಏನಕ್ಕ ಏನಾಯ್ತು? ಅಯ್ಯೋ, ಈ ತೊಡಗಲ್ಲ ಅನ್ನಕ ನನ್ನ ಗಂಡ ಅವ್ನ ಬಾಯಲ್ಲಿ ಮುನ್ನಾಕ ನನ್ನ ಅಮ್ಮಯ್ಯ. ಅವ್ನಿಗೆ ಏನು ಮಾಡಬೇಡಿ, ಏನು ಬೈನು ಬಿಡಾಕ. ನಿನ್ ಕಾಲು ಕಟ್ಕೊಬಿಡ್ತೀನಿ ನಾನು. ನೋಡಿ, ಈ ವಿಷಯ ಏನಿಲ್ಲ, ನನ್ನ ಮುನ್ಸ್ಕೆ ನಂಗೆ ಸಮಾಧಾನ ಆಯ್ಕಿಲ್ಲ. ಅದಕ್ಕೆ ನಾನು ಹೇಳೋದ ಅಂತ ಬಂದಿವ್ನಿ. ನನ್ನ ಮಾತಿಗೆ ನನ್ನ ಮಕ ನೋಡ್ಕೊಂಡು ನೀವು ಸುಮ್ಮನೆ ಆಯ್ತೀನಿ ಅಂದ್ರೆ ನಾನು ಹೇಳ್ತೀನಿ ಇರೋ ವಿಷಯವ, ಇಲ್ಲ ಅಂದ್ರೆ ನಾನು ಹೇಳಕ್ಕಿಲ್ಲ ಕನಕ. ಏನು ಹೇಳಕ? ಏನು ಹೇಳು? ಬೇವರ್ಸಿ ನನ್ನ ಮಗ ಪಟೇಲಪ್ಪನ್ಗೆ ನಿಮ್ಮ ಲಕ್ಷ್ಮಿ ಮೇಲೆ ಕಣ್ಣು ಬಿದ್ಬಿಟ್ಟದೆ ಕನಕ. ಎಂತ ಏನು ಹೇಳ್ತಾ ಇದ್ದೀ? ಹೆಂಗ್ ಗೊತ್ತಾಯ್ತು ನಿನ್ಗೆ? ಹೇಳ್ತೀನಿ ಕೇಳು. ಮತ್ತೆ ಇಲ್ಲಿ ಎಲ್ಲ ಹೆಣ್ಣು ನೋಡ್ಕೊಂಡು ಅವ ಅಮ್ಮರು ಗಂಡು ಅವ್ರು ಮೂರು ಜನ ಹೋಯ್ತಾ ಇದ್ರ. ಎಲ್ಲಿ? ಅಲ್ಲಿ ಅಲ್ಲೊಂದು ಉಣ್ಣೆ ಮಳೆ ಅದಲ್ಲ, ಚುಜ್ಜಿ ಮರ, ಅಲ್ಲಿ ಕುಂತವ್ರ ಕನಕ. ಕುಂತಿದ್ರ ಅಲ್ಲಿ. ನಾನು ಇದೇ ಯಾರು ಹಿಂಗೆ ಮಾತಾಡ್ತಿದ್ರು? ನನ್ನ ಗಂಡ ಅವನು ಬಾಲಿ ಮುನ್ನಾಕ ಹುಡುಗಿ ಮೂಲ ನಕ್ಷತ್ರದಲ್ಲಿ ಹುಟ್ಟದೆ ಅನ್ಬಿಟ್ಟು ಅವ ಅಮ್ಮನ್ಗೆ ಹೇಳೇ ಬಿಡತಕ್ಕ.
ಏನಕ್ಕ ಹಿಂಗಂತ ಇದಿ? ಆಮೇಲೆ
ಅಯ್ಯೋ, ನನಗೂ ಹೆದರಿಕೆನೇ ಆಗೋಯ್ತು, ಏನಂದ್ರೆ ಏನೋ ಅಂತ. ನೋಡೋದು ಏನೇನು ಹೇಳೋದು ಅಂದ್ಬಿಟ್ಟು ಕೇಳಿಸ್ಕೊಳ್ಳೋದು ಅಂದ್ಬಿಟ್ಟು ನಾನು ಸುಮ್ಮನೆ ನಿಂತಿದ್ದೆ ಅಣ್ಣ ಮರೇಲಿ. ಆಮೇಲೆ ಅವರು ಅಂದರು, ನಮ್ಮ ಹುಡುಗನು ಮೂಲ ನಕ್ಷತ್ರ, ನನಗೂ ಮೂಲ ನಕ್ಷತ್ರ, ಈಗ ನನ್ನ ಗಂಡ ಸತ್ತಾಗಿದ್ದಾನ. ಆಗ ಏನು ಇಲ್ಲ, ನಾವು ಅವೆಲ್ಲ ನಂಬಕ್ಕಿಲ್ಲ, ನಾನು ಮೂಲ ನಕ್ಷತ್ರದಲ್ಲಿ ಹುಟ್ಟಿರೋಳೆಯ, ನನ್ನ ಮಗನು ಮೂಲ ನಕ್ಷತ್ರದಲ್ಲಿ ಹುಟ್ಟಿರೋನು. ನಾನು ಹಂಗೆ ಅಂತಿದ್ರು. ಈಗ ನನ್ನ ಗಂಡ ಇನ್ನು ಗುಣ್ಕಲ್ನಂಗ ಅವನೇ, ಇವನು ಮದುವೆ ಆದವ್ರಿಗೆ ಆದ್ರೆ 3 ತಿಂಗಳು ಗಂಡ ಸತ್ತೈತಾನೆ ಅಂತ ಅಂತಿದ್ರು. ನನ್ನ ಗಂಡ ಇನ್ನು ಗುಣ್ಕಲ್ನಂಗ ಅವನೇ, ಹಂಗೆಲ್ಲ ನಾವು ಇಲ್ದೋದೆಲ್ಲ ನಂಬಕ್ಕಿಲ್ಲ ನಾವು ಅಂದ್ಬಿಟ್ಟು ನನ್ನ ಗಂಡನಿಗೆ ಹಂಗಂತ ಉಗಿತಿದ್ರು. ಚಂದಾಗೆ ಉಗ್ದಾರ. ಅಷ್ಟಕ್ಕೆ ನಾನು ಹೋಗ್ಬಿಟ್ಟು ನಾನು ಉಗ್ದ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಕಳಿಸ್ತೇನೆ ನನ್ನ ಮಗನ. ಅದಕ್ಕೆ ಆಗ ಕುಂತ್ಕೊಂಡು ಸುಮಾರು ಹೊತ್ಕೊಂಡು ಮಾತಾಡ್ದೋಣ. ಪರವಾಗಿಲ್ಲ, ಜನಗಳು ಭಾಳ ಒಳ್ಳೆಯವ್ರು ಕಣಣ್ಣ. ಆ ಮೂಲ ನಕ್ಷತ್ರ ಅಂದ್ರೂ ಹಿಂಗೆ ಸುಳ್ಳು ಹೇಳೋರಲ್ಲ ಅಂತನೂ ಅವ್ರು ಬಾಯಲ್ಲಿ ಬರ್ನಿವಲ್ಲಣ್ಣ. ಹೆಂಗೋ ಬಿಡೋಣ, ಮಾತ್ರ ಭಾಳ ಒಳ್ಳೆ ಜನಗಳು. ಮಾಡಿ ಲಕ್ಷ್ಮಿಯ ಚೆನ್ನಾಗಿರ್ತಾಳೆ ರಾಣಿ ಹಂಗೆ. ಅಲ್ಲ ಕನಕ, ನಿನ್ ಗಂಡಗ್ ನಾವ್ ಏನನ್ಯಾಯ ಮಾಡಿದವು, ಏನ್ ಮೋಸ ಮಾಡಿದವು? ಈ ಬುದ್ಧಿ ಕಲ್ತವನ ಸರಿ ಸಿದ್ದಣ್ಣ ಬತ್ತಿ ನಡಿ ಮನೆ ತಕ್ಕೆ, ಸರಿಯಾಗಿ ಇಳಿಸ್ತೀನಿ ಮೂರ್ವದಿ ಅವ್ನಿಗೆ.
ಸುಮ್ಮನೆ ಬಾಯ ಮುಚ್ಚೋ ಕೂತ್ಕೊ ನೀನು. ಯಾಕೆ ಬೇಕು ಈಗ ಅವೆಲ್ಲವ? ಯಾಕ್ಲೇ ಬೇಕು ಈಗ? ಹೆಣ್ಣು ಇರೋದು ತಾನೆ, ಮದುವೆ ಮಾಡಿ ಕಳ್ಸದ ಬಿಡು. ಆಮೇಲೆ ಹೆಂಗಾದದು ಆಗ್ಲಿ, ಒಳ್ಳೆ ತಲೆಗೆಡ್ಸ್ತಾಳಲ್ಲ. ಸುಮ್ ಬಾಯಿ ಮುಚ್ಚಿ ಕುತ್ಕೊಂಡ್ರೆ ಸರಿ ನೀನು. ಸುಮ್ಮನೆ ಜಾಸ್ತಿ ಮಾತಾಡ್ರೆ ಆಮೇಲೆ ನಂಗೆ ಕೋಪತ್ ಬಿಡ್ತದೆ.
ದುಷ್ಟರು ಕಂಡ್ರೆ ದೂರ ಇರುವಂತ ಅಂತದೆ ಮೊದ್ಲೇ. ಸರಿ ಅಕ್ಕ, ಇವನು ಪಟೇಲಪ್ಪ ಹೇಳಿರೋ ಕೆಲಸ ಮಾಡೋದು ನನ್ನ ಗಂಡ ಸರಿಲ್ಲ. ನಾನೇ ಹೇಳ್ತೇನೆ, ಖುದ್ದಾಗಿ ಬಂದು ಅವ್ನು ಸರಿಲ್ಲ ಕನಕ. ಈಗ ಹೆಂಗೋ ಒಳ್ಳೆ ಕಡೆ ಸಂಬಂಧ ಬಂದದೆ, ಸುಮ್ಮನೆ ನಿಷ್ಠುರ ಮಾಡ್ಕೊಳ್ಳೋದು ಯಾಕೆ ಬೇಕು? ಮದುವೆ ಮಾಡಿ ಕಳ್ಸೋದ್ ಕಲೀರಿ. ಈ ಹುಡುಗ ಒಂಥರ ಪೆದ್ ಪೆದ್ಗಾಡ್ತಾನೆ ಕನಕ. ಅಯ್ಯೋ, ಪೆದ್ನೋ ಪದ್ನೋ ಬೇಕಾದಂಗೆ ಬತ್ಕಾಟ ಬಾಟ ಇದ್ದದಂತೆ ಮದುವೆ ಮಾಡಿ ಕಳ್ಸ್ರಕ. ನೀವು ಸರಿ ಕಣ. ಅಲ್ಲ, ನೋಡಕ ಚೆನ್ನಾಗವನೆ ಯಾಕೆ ಪೆದ್ನಕ, ಚೆನ್ನಾಗವನೆ ಕತೆ ಮಾಡಿ ಮದ್ವೆ. ಅಯ್ಯೋ, ಗಂಡಸು ಎಲ್ಲ ಒಂದೇ ಸಮ ಇದಾರೆ. ಒಂದು ಹೊಟ್ಟೆಲಿ ಒಂಥರ ಮಕ್ಳು ಹುಟ್ಟಕ್ಕಿಲ್ಲ. ಒಂದು ಮೆದಗಿಲ್ನಂಗಿರ್ತದೆ, ಒಂದು ಚೂಟಾಗಿರ್ತದೆ. ಹಂಗ ಅನ್ಕೊಂಡು ಸರಿ ಬಿಡಕ.
ನಾನು ತೀರ್ಮಾನ ಮಾಡ ಆಗಲ್ಲ ಕನಕ.
ನೋಡಕ, ನಾ ತೀರ್ಮಾನ ಮಾಡಾಗದೆ. ಒಪ್ಪಿದ್ರೆ ಒಪ್ಪೋದು, ಒಪ್ನಿಲ್ವಾ ಅವಳ ಮಗಳನ್ನ ಅವಳು ಎಲ್ಲಿಗಾರು ಕೊಟ್ಕೋಬೋದು. ನಾನಂತೂ ಇನ್ಯಾವತ್ತೂ ಅವಳ ಮದುವೆ ಕರೆದ್ರು ನಾನು ಮದುವೆ ಹೋಯ್ಕಿಲ್ಲ, ನಂಟ್ರಂಗೂ ಹೋಯ್ಕಿಲ್ಲ ನಾನು, ಸರಿಯಾ? ಅವಳ ಮಗಳನ್ನ ಎಲ್ಲಿ ಬೇಕೋ ಅಲ್ಲಿ ಮಾಡ್ಕೊಳ್ಳಿ.
ಚೆನ್ನಾಗಂತ ಇದೀರಿ. ನನ್ನ ಮಗಳನ್ನ ಅವಳು ನಿನ್ ಮಗಳಲ್ವಾ? ಮಾಡೋಗು, ಯಾರಿಗಾರು ಮಾಡೋಗು. ಹೋಗಿ ಬಾವಿಗೆ ತಕೊಂಡೋಗಿ ಬಾವಿ ಒಳಗೆ ಕೆತ್ತಾಕಿದ್ರು ನಾನು ಯಾಕೆ ಎತ್ತಾಕ್ತೀರಿ ಅಂತ ಕೇಳಿದ್ರಾಗ ನೀನು ಯಾಕೆ ತಗೊಂಡು ಹೊಡ್ಸ್ಕೊ ಹೊಡಿ ನನಗೆ, ಸರಿಯಾ? ಹೊಡ್ಸ್ಕತೀನಿ ನೀನು ಹೊಡ್ದಂಗೆ.
ಉಪಕಾರಕ್ಕೆ ಹಿಂಗೆಲ್ಲ ಮಾತಾಡೋದು ಅವಸಿ ಕಮ್ಮಿ ಮಾಡು, ಏನೋ ಒಳ್ಳೇದಾಯ್ತದೆ ಬಿಡು.
ಅಕ್ಕ, ಸುಮ್ ಮಾಡಕ್ ಕಲೀರಿ ನೀವು. ಅದಕ್ಕಿಂತ ಮಾಡಿದ್ರೆ ಚೂರು ಪೆದ್ದಾದ್ರ ತಾನೇ ಏನಕ್ಕ? ಈಗ ನಮ್ಮ ಚೂಟಾಗವಳೆ ಅಲ್ಲಿ ಸರಿ ಹಾಕಿಲ್ವಾ? ಅಪ್ಪರ ಪೆದ್ಗಿದ್ನೇನೋ ಅಂತ ಕನಕ. ಅಪ್ಪರ ಪೆದ್ನಂಗೇನು ಕಾಣಕಿಲ್ಲ ಕನಕ, ಅಪ್ಪರ ಪೆದ್ನಂಗೇನು ಕಾಣಕಿಲ್ಲ ಮಾತ್ರ. ಚೆನ್ನಾಗ ಅವನೇ, ನನಗೇನು ಪೆದ್ದ ಅನ್ಸ್ತಿಲ್ಲಪ್ಪ.
ಅಕ್ಕ, ಇರೋದು ಹೇಳ್ತೀನಿ ಕೇಳ್ಕೊ. ನಾನು ಅವತ್ತೇ ಹೇಳಿದ್ರೆ ಇವರು ಗಂಡೆ ಕರ್ಕೊಬರೋದು ಬೇಡ ಅಂತಾರೆ ಅಂದ್ಬಿಟ್ಟು ನಾನು ಹೇಳಿಲ್ಲ.
ಹಾಂ.
ಅವತ್ತೇ ಹೇಳಿದ್ರು ಪಂಡಿತರು, ಒಂಚೂರು ಹುಡುಗ ಪೆದ್ನೆ ಅಂತೆ. ಈಗ ನಮ್ಮ ಅನುಕೂಲಕ್ಕೆ ಎಲ್ಲಾಕ ಸಿಕ್ಕವು, ಏನು ನಾವು ಬೇಕಾದಂಗೆ ಮಡಗಿದವ ವರದಕ್ಷಿಣೆ ಕೊಟ್ಬಿಟ್ಟು ಮದುವೆ ಮಾಡಕ್ಕೆ? ಹಾಂ, ಹೇಳಕ್ಕ ನೀನೇ. ಇವಳ್ಗೆ ಆಲೆ 18 ವರ್ಷ ಆಯ್ತದೆ, ಇನ್ನೊಂದು ವರ್ಷ ಕಳೆದ್ರೆ ದೇವದಾಸಿ ಪದ್ಧತಿ. ಯಾವ್ಯಾವ ಥರ ಜೀವನ ಮಾಡ್ಬೇಕಾಯ್ತದೆ ಆಮೇಲಿಂದ ನಿನಗೆ ಗೊತ್ತು. ನಮ್ಮ ಊರಲ್ಲಿ ಎಷ್ಟು ಎಣ್ಣೆಗಳು ಅದ್ಗೆಡ್ಸಿದ ಪಟೇಲಪ್ಪ ಅಂತ. ಅದನ್ನೆಲ್ಲ ನನ್ನ ಕಣ್ಣಲ್ಲಿ ನೋಡಕ್ಕಾಗಿಲ್ಲ ಅಂದ್ಬಿಟ್ಟು ನನ್ನ ಮಗಳನ್ನ ಎಲ್ಲ ಅಚ್ಚುಕಟ್ಟಾಗಿರೋ ಸೇರಿಸ್ಬೇಕು ಅಂದ್ಬಿಟ್ಟು ನಾನು ಇಷ್ಟು ಪಟಾಡ್ತಾ ಇರೋದು. ಯಾಕೆ ಹಿಂಗೆ ಅರ್ಥ ಮಾಡ್ಕೊಳಕಿಲ್ಲ?
ಅಯ್ಯೋ, ನೀನು ಹೇಳ್ತಾ ಇರೋದು ಸರಿಕಾ ಸುಮ್ಕಿರಣ.
ಇದ್ರ ಮೇಲೆ ಅವಳಿಷ್ಟ, ಏನಾರು ಮಾಡ್ಕೊಳ್ಳಿ. ಹೇಳೋದು ಹೇಳಿನಿ.
ಹಂಗೇನು ಬಿಡಕ್ಕ, ನಾನು ಏನು ಮಾತಾಡಕ್ಕಿಲ್ಲ. ಅವ್ರ ಇಷ್ಟ, ಹೆಂಗ್ ಬೇಕು ಹಂಗೆ ಮಾಡ್ಕೊಳ್ಳಿ. ನಾಳೆ ದಿವಸಕ್ಕೆ ಅವರೇ ನೋಡಿ ಕಣ್ಣಲ್ಲಿ.
ಏನು ನೋಡೋರು, ಬಾಯಿ ಮುಚ್ಕೊಂಡು ಕೂತ್ಕೋ. ಏನು ಆಯ್ಕಿಲ್ಲ ಕಣ, ನನ್ನ ಮಗಳು ಚೆನ್ನಾಗೇ ಇರ್ತಾಳೆ. ನೋಡ್ ಲಕ್ಷ್ಮಿ, ನಾನು ಹೇಳಿತ್ತಕ್ಕಾದ್ರೆ ಆಗ್ಬೋದು, ಇಲ್ವಾ ನಿಮ್ಮ ಅವ್ವನ ಮಾತು ಕಟ್ಕೊಂಡು ನಿಮ್ಮ ಅವ್ವ ಹೇಳ್ದೆ ಕೇಳ್ಕೊಂಡು ಇರ್ಬೋದು. ನಂದು ಇಷ್ಟೇ ಮುಗೀತು. ಸುಮ್ಮನೆ ನಾನು ಜಾಸ್ತಿ ಮಾತಾಡೋಕ್ಕಿಲ್ಲ ನಾನು. ಬೇಕಾದ್ರೆ ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ಬೇಡ ಅಂದ್ಬಿಡು, ನಾನು ಎತ್ತಾಗಾರ ಹೊಟ್ಟೋಯ್ತೀನಿ. ಮದುವೆ ಆದ್ಮೇಲೆ ನಿಂದು ಎಲ್ಲ ನಿಮ್ಮ ಅವ್ವ ನೋಡ್ತಾಳಲ್ವ, ಮಹಾರಾಜನ್ ಕೊಡ್ತಾಳಲ್ಲ, ಅದಾದ್ಮೇಲೆ ನಾನು ಬರ್ತೀನಿ, ಸರಿಯಾ? ಅಲ್ಲಿ ಗಂಟ ನಾನು ಬರೋಕಿಲ್ಲ ಮನೆಗೆ. ಏನಾದ್ರು ದೇವದಾಸಿ ಪದ್ಧತಿಗೆ ನೀನು ಒಳ್ಳೆ ಏನಾದ್ರು ಹೆಚ್ಚು ಕಮ್ಮಿ ಆದಾಗ ನಾನಂತೂ ಜೀವ ಮಡಿಕೊಂಡಿರಕಿಲ್ಲ ಊರೊಳಗೆ. ನಾನು ಹೆಂಗಿರ ನಾನು ಇರೋಳೊಬ್ಳು ಮದುವೆ ಮಾಡೋಕ್ಕಾಗ್ದಾನೆಯಾ? ದೇವದಾಸಿ ಮಾಡ್ದ ಅಂತ ಅನ್ಸ್ಕೊಳ್ಳೋದು ನಾನು ಹೇಳು? ಕಣ್ಣಲ್ಲಿ ನೋಡಕ್ಕಾಗದವೆಲ್ಲ ನಾನಂತೂ ಇರಕಿಲ್ಲ. ಮೇಲೆ ನೀವು ನೀವೇ ಇರ್ಬೇಕಾಯ್ತದೆ, ತಿಳ್ಕೊಬಿಡಿ.
ಸರಿ ಬಿಡಪ್ಪ, ಆಯಿತು. ನೀನು ಯಾರಿಗೆ ಹೇಳ್ತೀಯ ಅವ್ರಿಗೆ ಆಯ್ತೀನಿ.
ನೋಡವ, ನೀನೇ ಚೆನ್ನಾಗಿರ್ತೀಯ. ನಮ್ಮಪ್ಪ ಏನಂದಾನು, ನೀನೇ ಒಂದಲ್ಲ ಒಂದು ದಿವಸ ಚೆನ್ನಾಗೈತೀಯ. ಸುಮ್ಮನಿರು, ಸರಿಯಾ? ಒಳ್ಳೆತನ ನಿನ್ನಲ್ಲಿ ಒಳ್ಳೆತನ ಅದೇ, ನಿನ್ಗೆ ಒಳ್ಳೇದಾಗೆ ಆಯ್ತದೆ. ತಲೆಗೆಡ್ಸ್ಕೊಬೇಡ, ಸುಮ್ಮನಿರೋದು ಕಲಿ.
ಸರಿ ಆಯಿತು, ನೀವು ಯಾರಿಗೆ ಹೇಳ್ತೀರ ಅವ್ರಿಗೆ ಆಯ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.